ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ.
ಕರ್ನಾಟಕ ಕೇರಳ ಗಡಿ ಭಾಗದಲ್ಲಿರುವ ತಲಪಾಡಿ ದೇವಿಪುರದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವನ್ನ ನೋಡಬಹುದು.
ಓಂಕಾರಿಣಿ ಶ್ರೀ ಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ.
ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವಿರುವ ಪುರಾತನ ದೇವಿಯ ಕ್ಷೇತ್ರ ಇದಾಗಿದೆ.
ಓಂಕಾರಿಣಿ ಶ್ರೀ ಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ಓ ನಿನ್ನ ಪೂಜೆಗೆ ಬಂದೇವಮ್ಮ ಈ ನಿನ್ನ ಗುಡಿಗೆ, ನಮ್ಮ ಪೂಜೆಯನ್ನು ನೀ ಸ್ವೀಕರಿಸಿ ಹರಸಮ್ಮ ನಮಗೆ. ಓ ನಿನ್ನ ಪೂಜೆಗೆ ಬಂದೇವಮ್ಮ ಈ ನಿನ್ನ ಗುಡಿಗೆ, ನಮ್ಮ ಪೂಜೆಯನ್ನು ನೀ ಸ್ವೀಕರಿಸಿ ಹರಸಮ್ಮ ನಮಗೆ.
ಕಾಲಾಂತರದಲ್ಲಿ ಶ್ರೀ ಶಂಕರಾಚಾರ್ಯ ಪರಂಪರೆಯ ಯತಿಶ್ರೇಷ್ಠರು ಕೊಲ್ಲೂರಿನ ಮೂಕಾಂಬಿಕೆಯ ನಿರೂಪದಂತೆ ದಕ್ಷಿಣಾಭಿಮುಖವಾಗಿ ಹೊರಟು ನಂದಿಕೂರಿನಲ್ಲಿ ಮಾತೆಯ ಮಹಿಷಮರ್ದಿನಿ ಸ್ವರೂಪವನ್ನ ಸ್ಥಾಪಿಸಿ ಮುಂದಕ್ಕೆ ತಲಪಾಡಿ ಗರ್ಭಗುಡಿಯಲ್ಲಿರುವ ಈಗಿನ ದೇವಸ್ಥಾನದ ಶಿವಲಿಂಗಕ್ಕೆ ದುರ್ಗೆಯ ಸಾತ್ವಿಕ ಶಕ್ತಿಯನ್ನ ಸೇರಿಸಿ ಮತ್ತು ವೀರಭದ್ರ ಸ್ವಾಮಿಯನ್ನು ಕ್ಷೇತ್ರದಲ್ಲಿ ಸ್ಥಾಪಿಸಿದ ಸ್ಥಳ.
ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀ ಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ನಿನ್ನ ಕರುಣೆಯೇ ನಮಗೆ ಆಸರೆ, ನೀನು ಒಲಿಯಲು ಇರದು ತೊಂದರೆ ದುರ್ಗಾ.
ಪುರಾಣ, ಹಿರಿಯರ ನಾಣ್ಣುಡಿ ಮತ್ತು ಕ್ಷೇತ್ರದಲ್ಲಿ ನಡೆದ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕಂಡುಬಂದ ವಿಚಾರದಂತೆ ಶಿವ ಮತ್ತು ಶಕ್ತಿಯ ಸಂಗಮ ಕ್ಷೇತ್ರವಾದ ಇದು ಪ್ರಸಿದ್ಧ ದುರ್ಗಾ ಕ್ಷೇತ್ರವಾಗಿದೆ.
ದುರ್ಗಾ ಮಾತೆ ನಮ್ಮ ಜೀವಕ್ಕೆ ಜೀವನಕ್ಕೆ ಎಂದೆಂದಿಗೂ ನೀನೇ ಆಧಾರ ಪರಮೇಶ್ವರಿಯೇ. ನಿನ್ನ ಕರುಣೆಯೇ ನಮಗೆ ಆಸರೆ, ನೀನು ಒಲಿಯಲು ಇರದು ತೊಂದರೆ ದುರ್ಗಾ ಮಾತೆ. ನಮ್ಮ ಜೀವಕ್ಕೆ ಜೀವನಕ್ಕೆ ಎಂದೆಂದಿಗೂ ನೀನೇ ಆಧಾರ ಪರಮೇಶ್ವರಿಯೇ. ಈ ನಿನ್ನ ಭಕ್ತರ ಕಾಪಾಡಮ್ಮ ಓ ಶಿವಶಂಕರಿಯೇ, ಬಾಳಲ್ಲಿ ನಿತ್ಯವು ಜಯವನು ನೀಡು ಜಯ ಜಗದೀಶ್ವರಿಯೇ. ಈ ನಿನ್ನ ಭಕ್ತರ ಕಾಪಾಡಮ್ಮ ಓ ಶಿವಶಂಕರಿಯೇ, ಬಾಳಲ್ಲಿ ನಿತ್ಯವು ಜಯವನು ನೀಡು ಜಯ ಜಗದೀಶ್ವರಿಯೇ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ನಮ್ಮ ಕನಸನು ನನಸು ಮಾಡುತ್ತಾ ನಿತ್ಯ ಬದುಕಲಿ ಅಭಯ ನೀಡುತ್ತಾ ಬಲವಾ ನೀಡು. ನಮ್ಮ ಮನೆಯಲ್ಲಿ ನಮ್ಮ ಮನದಲ್ಲಿ ತಾಯೇ ನೀ ನೆಲೆಸಿ ಬಾಳಿನಲ್ಲಿ ಹೊಸ ಬೆಳಕು
ನಾಡಿನಾದ್ಯಂತ ಭಕ್ತರನ್ನೊಳಗೊಂಡ ಈ ದೇವಸ್ಥಾನ ತಲಪಾಡಿ, ಕಿನ್ಯಾ, ಕೋಟೆಕಾರು ಗ್ರಾಮಗಳ ಮಾಗಣೆ ದೇವಸ್ಥಾನವಾಗಿದೆ.
ಕನಸನು ನನಸು ಮಾಡುತ್ತಾ ನಿತ್ಯ ಬದುಕಲಿ ಅಭಯ ನೀಡುತ್ತಾ ಬಲವಾ ನೀಡು. ನಮ್ಮ ಮನೆಯಲ್ಲಿ ನಮ್ಮ ಮನದಲ್ಲಿ ತಾಯೇ ನೀ ನೆಲೆಸಿ ಬಾಳಿನಲ್ಲಿ ಹೊಸ ಬೆಳಕು ನೀಡು. ನೀನೊಮ್ಮೆ ಒಲಿದರೆ ಬಾಳೆ ನಂದನ ತಾಯಿ ಶ್ರೀ ದುರ್ಗೆ, ಪ್ರತಿ ಹೆಜ್ಜೆಯಲ್ಲೂ ಶುಭದ ಫಲವ ನೀಡಮ್ಮ ನಮಗೆ. ನೀನೊಮ್ಮೆ ಒಲಿದರೆ ಬಾಳೆ ನಂದನ ತಾಯಿ ಶ್ರೀ ದುರ್ಗೆ, ಪ್ರತಿ ಹೆಜ್ಜೆಯಲ್ಲೂ ಶುಭದ ಫಲವ ನೀಡಮ್ಮ ನಮಗೆ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ಕಷ್ಟ ನಷ್ಟವ ದೂರ ಮಾಡುತ್ತಾ ಶಾಂತಿ ನೆಮ್ಮದಿಯ ನಮಗೆ ನೀಡುತ್ತಾ ಸಲಹೂ ತಾಯೇ.
ನಿನ್ನ ನಂಬಿದ ನಿನ್ನ ಮಕ್ಕಳ ಬಾಳನು ಧರಿಸಿ ನಮ್ಮ ನಿಹರಸಿ ಶುಭವ ನೀಡು.
ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತ್ಯಗುತ್ತು ಈ ರೀತಿ ಹೇಳುತ್ತಾರೆ.
ನಮ್ಮ ತುಳುನಾಡಿನ ಕೇರಳ ಕರ್ನಾಟಕ ಗಡಿಭಾಗದಲ್ಲಿರುವ ಇತಿಹಾಸ ಪ್ರಸಿದ್ಧ ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಸಾಧಾರಣ ಒಂದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವ ಒಂದು ಕ್ಷೇತ್ರವಾಗಿದೆ. ಪುರಾಣ ಕಾಲದಲ್ಲಿ ಇಲ್ಲಿಯ ಶಕ್ತಿದೇವತೆ ಶಂಕರಾಚಾರ್ಯ ಪರಂಪರೆಯಿಂದ ಯತಿಶ್ರೇಷ್ಠರ ಮುಖಾಂತರ ಕೊಲ್ಲೂರಿನಿಂದ ಮಧ್ಯಕ್ಕೆ ನಂದಿಕೂರಿಗೆ ಬಂದು ನಂದಿಕೂರಿನಿಂದ ಈ ತಲಪಾಡಿಯ ಶಿವಾಲಯಕ್ಕೆ ಬಂದಂತಹ ಒಂದು ಸ್ಥಳಪುದ ಪುರಾಣ. ಇಲ್ಲಿಂದ ಮುಂದಕ್ಕೆ ಚೋಟಾನಕೆರೆಗೆ ಹೋದಂತಹ ಇತಿಹಾಸ ಇರುವ ಈ ಕ್ಷೇತ್ರದಲ್ಲಿ ಪ್ರಧಾನವಾಗಿ ಒಂದೇ ಗರ್ಭಗುಡಿಯಲ್ಲಿ ಶಿವ ಮತ್ತು ದುರ್ಗೆಯರ ಪ್ರತಿಷ್ಠೆ ಇದ್ದು ಮತ್ತು ಮಹಾಗಣಪತಿ ದೇವರು ಮತ್ತು ವೀರಭದ್ರ ದೇವರ ಪರಿವಾರ ದೇವತೆಗಳಾಗಿ ಈ ಕ್ಷೇತ್ರದಲ್ಲಿ ಪೂಜೆಗೊಳ್ಳುತ್ತಿರುವುದು ನಮಗೆಲ್ಲ ತಿಳಿದ ವಿಚಾರ. ಅತ್ಯಂತ ಕಾರಣಿಕವಾದ ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರಕ್ಕೆ ತಲಪಾಡಿ, ಕಿನ್ಯ, ಕೋಟೆಕಾರು ಮೂರು ಗ್ರಾಮಗಳಲ್ಲದೆ ನಾಡಿನಾದ್ಯಂತ ಹಲವಾರು ಭಕ್ತರು ಈ ಕ್ಷೇತ್ರಕ್ಕೆ ನಡೆದುಕೊಂಡು ಈ ಕ್ಷೇತ್ರಕ್ಕೆ ನಡೆದುಕೊಂಡು ಬರುತ್ತಿರುವುದು ಒಂದು ವಿಶೇಷವಾಗಿದೆ. ಈ ಕ್ಷೇತ್ರದಲ್ಲಿ ನಿರಂತರ ಅನ್ನದಾನ, ಶುಕ್ರವಾರ ರಾತ್ರಿ ಅನ್ನದಾನ ಸೇವೆ ಮತ್ತು ನವರಾತ್ರಿ ಕಾಲದ ಪುಣ್ಯಕಾಲದಲ್ಲಿ ನಿರಂತರ ಅನ್ನ ಸ ಅನ್ನದಾನ ಸೇವೆ ಮತ್ತು ಮಾರ್ಚ್ ತಿಂಗಳಲ್ಲಿ ನಡೆಯುವ ವಾರ್ಷಿಕ ಜಾತ್ರೋತ್ಸವಕ್ಕೂ ಸಹಸ್ರಾರು ಮಂದಿ ಬಂದು ದೇವಿಯ ದರ್ಶನ ಪಡೆದು ಅನ್ನದಾನದ ಸೇವೆ ಅನ್ನದಾನದಲ್ಲಿ ಭಾಗಿಗಳಾಗುತ್ತಾರೆ. ಈ ಪುಣ್ಯಕ್ಷೇತ್ರವನ್ನು ಕೇವಲ ಪೂಜೆ ಪುನಸ್ಕಾರಗಳಿಗೆ ಅಲ್ಲದೆ ಸಮಾಜಮುಖಿಯಾಗಿ ಮಾಡಬೇಕೆಂಬುದು ನಮ್ಮ ಈ ಈಗಿನ ಆಡಳಿತ ಮಂಡಳಿಯ ಮತ್ತು ಸ್ಥಳವಂದಿಗರ ಉದ್ದೇಶ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಕೇವಲ ಪೂಜೆ ಪುನಸ್ಕಾರಗಳಲ್ಲದೆ ಪ್ರತಿ ಶುಕ್ರವಾರವೂ ಧರ್ಮ ಶಿಕ್ಷಣ ಮತ್ತು ವಿಶೇಷ ನಮ್ಮ ಸನಾತನ ಧರ್ಮದ ಅರಿವನ್ನು ಮೂಡಿಸುವ ಕಾರ್ಯವೂ ನಡೆಯುತ್ತದೆ. ನಾವು ಹಲವಾರು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ. ಈ ದೇವಸ್ಥಾನಕ್ಕೆ ಇನ್ನೊಂದು ಅನ್ನಛತ್ರದ ಅಗತ್ಯವಿರುವುದರಿಂದ ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಅನ್ನಛತ್ರದ ನಿರ್ಮಾಣವಾಗುತ್ತಿದೆ. ಅದಲ್ಲದೆ ದೂರದ ಊರಿನಿಂದ ಬರುವಂಥ ಅತಿಥಿಗಳಿಗೆ ಇಲ್ಲಿ ಅತಿಥಿಗೃಹವು ಅದ ಕೊರತೆ ಇರುವುದರಿಂದ ಅತಿಥಿಗೃಹದ ನಿರ್ಮಾಣವೂ ಆಗುತ್ತಾ ಇದೆ. ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪರಿಸರದಲ್ಲಿರುವಂತಹ ದೇವಸ್ಥಾನದ ಮತ್ತು ಅದಕ್ಕೆ ತಾಗಿಕೊಂಡಿರುವ ದೇವಸ್ಥಾನದ ಅಧಿ ಅಧೀನದಲ್ಲಿರುವ ಸರಕಾರಿ ಜಾಗೆಯಲ್ಲಿ ದೇವರ ಕಾಡುಗಳನ್ನು ಬೆಳೆಸಿ ಇಲ್ಲಿಯ ಪರಿಸರವನ್ನು ಪರಿಸರಕ್ಕೆ ಪೂರಕವಾಗುವಂತೆ ನಡೆದುಕೊಳ್ಳಬೇಕೆಂಬುದು ನಮ್ಮ ಆಶಯವಾಗಿದೆ. ಅಷ್ಟು ಮಾತ್ರವಲ್ಲದೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗೋಶಾಲೆಯನ್ನು ಮಾಡುವ ಮಾಡುವ ಉದ್ದೇಶ ಇದೆ. ಅದಲ್ಲದೆ ಕ್ಷೇತ್ರಕ್ಕೆ ಇಲ್ಲಿ ಹತ್ತಿರದಲ್ಲಿಯೇ ಒಂದು ಐದು ಎಕರೆ ವಿಸ್ತೀರ್ಣದ ಒಂದು ಖಾಲಿ ಜಾಗವಿದೆ. ಅಲ್ಲಿ ದೇವಸ್ಥಾನದ ವತಿಯಿಂದ ವಿದ್ಯಾಸಂಸ್ಥೆಯನ್ನು ಆರಂಭ ಮಾಡುವಂಥ ಯೋಜನೆಗಳೇನಿದೆ. ಇದೆಲ್ಲ ಯೋಜನೆಗಳು ಪೂರ್ಣವಾಗಬೇಕಂದರೆ ನಮ್ಮ ಕೇವಲ ಮೂರು ಗ್ರಾಮದ ಭಕ್ತಾದಿಗಳಿಂದ ಸಾಧ್ಯವಿಲ್ಲ. ಅದಕ್ಕಾಗಿ ಸಂ ದೇವಿಗೆ ನಡೆದುಕೊಳ್ಳುವಂಥ ಭಕ್ತರಿಂದ, ದಾನಿಗಳಿಂದ ನಾವು ಸಹಕಾರವನ್ನು ಕೇಳುತ್ತೇನೆ. ಬರುವ ಮಾರ್ಚ್ ಹದಿನಾಲ್ಕು ತಿಂಗಳಿಂದ ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತೊಂದು ತಾರೀಕು ತನಕ ನಡೆಯುವ ಮಹಾಜಾತ್ರೋತ್ಸವಕ್ಕೆ ತಮಗೆಲ್ಲರಿಗೂ ಈಗಲೇ ಆದರದ ಸ್ವಾಗತವನ್ನು ಬಯಸುತ್ತಾ, ನಮ್ಮೆಲ್ಲರಿಗೂ ಮಹಾತಾಯಿಯು ಆರೋಗ್ಯವನ್ನು, ಐಕ್ಯತೆಯನ್ನು ಕರುಣಿಸಲಿ. ನಮ್ಮ ಸನಾತನ ಧರ್ಮ ಮತ್ತೊಮ್ಮೆ ಭಾರತದಲ್ಲಿ ಭಾರತದಲ್ಲಿ ವಿಶ್ವಗುರು ಗುರುವಾಗುವಂಥ ನಿಟ್ಟಿನಲ್ಲಿ ದೇವಿಯ ಆಶೀರ್ವಾದ, ಕರುಣೆ ಇರಲಿ ಎಂದು, ಅನುಗ್ರಹ ಇರಲಿ ಎಂದು ಕೇಳಿಕೊಳ್ಳುತ್ತಾ.
ಕಷ್ಟ ನಷ್ಟವ ದೂರ ಮಾಡುತ್ತ, ಶಾಂತಿ ನೆಮ್ಮದಿಯ ನಮಗೆ ನೀಡುತ್ತ ಸಲಹು ತಾಯೇ. ನಿನ್ನ ನಂಬಿದ ನಿನ್ನ ಮಕ್ಕಳ ಬಾಳನು ಧರಿಸಿ ನಮ್ಮನಿ ಹರಸಿ ಶುಭವ ನೀಡು. ನಮ್ಮೆಲ್ಲ ತಪ್ಪನು ನೀ ಕ್ಷಮಿಸಮ್ಮ ಶ್ರೀ ದುರ್ಗಾ ಮಾತೆ. ಈ ನಮ್ಮ ಕೈಯನ್ನು ಹಿಡಿದು ನಡೆಸು ಪರಮೇಶ್ವರಿ ಮಾತೆ. ನಮ್ಮೆಲ್ಲ ತಪ್ಪನು ನೀ ಕ್ಷಮಿಸಮ್ಮ ಶ್ರೀ ದುರ್ಗಾ ಮಾತೆ. ಈ ನಮ್ಮ ಕೈಯನ್ನು ಹಿಡಿದು ನಡೆಸು ಪರಮೇಶ್ವರಿ ಮಾತೆ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂ ಕಾರಿಣಿ ಶ್ರೀ ಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ.
ಅಮ್ಮ ದುರ್ಗಾ ಪರಮೇಶ್ವರಿ ನಮ್ಮಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ, ನಿನ್ನ ದಯೆಯಿಂದ ಬಾಳು ಬೆಳಕಮ್ಮ. ನಿನ್ನ ಧ್ಯಾನದಿಂದ ಮನಸ್ಸು ಹಗುರಾಗಿ ಹೋಯ್ತಮ್ಮ. ಅಮ್ಮ ದುರ್ಗಾ ಪರಮೇಶ್ವರಿ ನಮ್ಮಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ. ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ. ನಿನ್ನ ಧ್ಯಾನದಿಂದ ಮನಸ್ಸು ಹಗುರಾಗಿ ಹೋಯ್ತಮ್ಮ. ನಿನ್ನ ಧ್ಯಾನದಿಂದ ಮನಸ್ಸು ಹಗುರಾಗಿ ಹೋಯ್ತ
ದೇವಸ್ಥಾನದ ಎದುರಿನಲ್ಲಿ ಪುಷ್ಕರಣಿಯನ್ನ ನೋಡಬಹುದು. ಅಶ್ವತ್ಥ ವೃಕ್ಷ, ನಾಗ, ನಾಗಬ್ರಹ್ಮ, ನಂದಿಗೋಣ, ರಕ್ತೇಶ್ವರಿ ಕ್ಷೇತ್ರಪಾಲರನ್ನ ಕಾಣಬಹುದು. ದೇವಸ್ಥಾನದ ಎದುರು ರಕ್ತೇಶ್ವರಿ ಗುಡಿಯನ್ನ ನೋಡಬಹುದು.
ಮನಸ್ಸು ಹಗುರಾಗಿ ಹೋಯ್ತಮ್ಮ. ಶ್ರೀ ದುರ್ಗೆಯೇ ನಿನ್ನ ನಾಮವೇ ನನ್ನ ಉಸಿರುಸಿರಲ್ಲೂ ಬೆರೆತಿದೆಯಮ್ಮ. ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿ ಅಮ್ಮ, ತಾಯಿ ನಮ್ಮಮ್ಮ ದುರ್ಗಾ
ಪ್ರತಿ ಶುಕ್ರವಾರ ಧರ್ಮ ಶಿಕ್ಷಣವನ್ನ ಶ್ರೀ ಕ್ಷೇತ್ರದಲ್ಲಿ ನೀಡಲಾಗ್ತಾ ಇದೆ.
ನಿನ್ನ ದಯೆಯಿಂದ ನಮ್ಮ.
ಬಹುಶಃ ನಾವಲ್ಲಿ ಯಾರು ಭೇಟಿ ಮಾಡ್ತೇವೆ ಅದು ನಮ್ಮದೊಂದು ಸ್ಪಿರಿಚುವಲ್ ವಿಸಿಟ್, ಆಧ್ಯಾತ್ಮಿಕತೆಯ ಭೇಟಿ ಅಂತ ಹೇಳ್ತೇವೆ. ಕುಂಭಮೇಳಕ್ಕೆ ಹೋಗಿ ಶಾಹಿ ಸ್ನಾನ ಮಾಡೋದು ಅಂತ ಹೇಳ್ತೇವೆ. ಅಮಾವಾಸ್ಯೆಯ ದಿನ, ಜಾನ್ವರಿ ಇಪ್ಪತ್ತೊಂಬತ್ತಕ್ಕೆ ಅಮಾವಾಸ್ಯೆಯ ದಿನ ಶಾಹಿ ಸ್ನಾನಕ್ಕೆ ಹೋದದ್ದು ನಾವು. ಅದೇ ದಿನ ಕಾಲ್ತುಳಿತ ಕೂಡ ಆದದ್ದು ರಾತ್ರಿ. ಹತ್ತು ಕೋಟಿ ಜನ ಸೇರಿದಾಗ ವ್ಯವಸ್ಥೆಗಳು ಸರಿಯಾಗಿರ್ಲಿಲ್ವಾ? ಖಂಡಿತವಾಗಿ ಸರಿಯಾಗಿತ್ತು, ವ್ಯವಸ್ಥೆಗಳು ಎಲ್ಲವೂ ಸರಿಯಾಗಿತ್ತು. ಒಂದಷ್ಟು ನಮ್ಮಲ್ಲೇ ಗೊಂದಲಗಳಾಗಿರುವಂಥದ್ದು. ಆ ಪವಿತ್ರವಾದಂಥ ಸ್ನಾನದಲ್ಲಿ ನಮಗೆಲ್ಲರಿಗೂ ಗೊತ್ತಿದೆ, ಮೂರು ನದಿಗಳು ಸಂಗಮವಾಗುವಂತಹ ಜಾಗ ಗಂಗೆ, ಯಮುನೆ, ಸರಸ್ವತಿ. ಅಲ್ಲಿ ಬೇರೆ ಬೇರೆ ಘಾಟ್ಸ್ಗಳಿದೆ. ಯಾವುದೇ ಘಾಟಲ್ಲಿ ನಾವು ಹೋಗಿ ಸ್ನಾನ ಮಾಡಿದ್ರು ಕೂಡ ತ್ರಿವೇಣಿ ಸಂಗಮದ ಫಲವೇ ನಮ್ಗೆಲ್ರಿಗೂ ಖಂಡಿತ ಇದೆ. ಯಾಕೆ ಹೇಳಿದ್ರೆ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ಲಿಕ್ಕೆ ಎಲ್ರಿಗೂ ಸಾಧ್ಯ ಆಗ್ಲಿಕ್ಕಿಲ್ಲ, ಆಗಿರ್ಲಿಕ್ಕಿಲ್ಲ. ಆದ್ರೆ ಎಲ್ಲ ಘಾಟ್ಸ್ಗಳಲ್ಲಿ ಹೋದಾಗ ಅಲ್ಲಿ ಹೋಗಿ ಮಾಡುವಂತ ಸ್ನಾನ ಪುಣ್ಯದ ಸ್ನಾನ.
ಶ್ರೀದೇವಿಯ ಪ್ರಸಾದವಾಗಿ ಭಕ್ತರು ಅನ್ನ ಪ್ರಸಾದವನ್ನ ಸ್ವೀಕರಿಸುತ್ತಾರೆ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಗಣೇಶ್ ಭಟ್ ಅವರು ಪೂಜಾ ವಿಧಿ ವಿಧಾನಗಳ ಬಗ್ಗೆ ಈ ರೀತಿ ಹೇಳುತ್ತಾರೆ.
ತಾಯಿ.
ದುರ್ಗಾಂ ಧ್ಯಾಯತು ದುರ್ಗದ ಪ್ರಶಮನೀಂ ಧ್ರುವಾದರಶ್ಯಾಮಲಾಂ ಚಂದಾದ್ದೋಜ್ಜಲಶೇಖರಾಂ ತರಣಮಾಪೀತವಾಸೋವಸಂ ಚಕ್ರಂ ಶಂಖವಿಷಂ ಚ ಧನುಚ ಧತತೀಂ ಕೋದಂಡವಾನಾಂಶಯೋಃ ಮುದ್ರೇವಾಭಯಕಾಮಧೆ ಸಗಡಿಬಂಧಾವೃತಂ ವಾನಯೋಃ. ವಿಶೇಷವಾದ ಕ್ಷೇತ್ರಡು ಆರಾಧನೆ ಕ್ಷೇತ್ರದಲ್ಲಿ ಆರಾಧನೆ ಮಾಡಿಕೊಂಡು ಬಂದಂತಹ ಮಹಾಗಣಪತಿ ದೇವರು, ಅದೇ ರೀತಿಯಾಗಿ ವೀರಭದ್ರಸ್ವಾಮಿ, ರುದ್ರದೇವರು, ಅದೇ ರೀತಿಯಾಗಿ ದುರ್ಗಾಪರಮೇಶ್ವರ ದೇವರನ್ನು ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ವಿಶೇಷ ರೀತಿಯಿಂದ ಆರಾಧನೆ ಮಾಡಿಕೊಂಡು ಬರುವಂತಹ ಶಿವಶಕ್ತಿಯಾಗಿ ಮೂಲ ಸ್ವರೂಪದಲ್ಲಿ ರುದ್ರನಾಗಿ ಆರಾಧನೆ ಮಾಡಿಕೊಂಡು ಈ ಮೂರು ಗ್ರಾಮದ ದೇವರಾಗಿ ಸಕಲ ಇಷ್ಟಾರ್ಥಗಳನ್ನು ಅನು ಅನುಗ್ರಹಿಸುವಂತಹ ಕ್ಷೇತ್ರವಾಗಿ ಮೆರೆದುಕೊಂಡು ಬಂದರೂ ಕೂಡ ಕಾಲವಶಾತ್ ಒಂದು ವಟುಗಳ ಮುಖಾಂತರವಾಗಿ ಕೊಲ್ಲೂರಿನಿಂದ ಆ ದೇವಿಯ ಸಾನ್ನಿಧ್ಯವನ್ನು ಒಂದು ಸಪ್ತಶತಿ ಪುಸ್ತಕಕ್ಕೆ ಸಹಿತವಾಗಿ ಒಂದು ಆ ವೀರಭದ್ರ ದೇವರ ಸಾನ್ನಿಧ್ಯವನ್ನು ಒಂದು ದಂಡಕ್ಕೆ ಆವಾಹನೆ ಮಾಡಿಕೊಂಡು ಕೇರಳ ಅಭಿಮುಖವಾಗಿ ಬರುವಂಥ ಸಂದರ್ಭದಲ್ಲಿ ಒಂದು ಸಾನ್ನಿಧ್ಯವನ್ನು, ಒಂದು ಶಕ್ತಿಯನ್ನು ನಂದಿಕೂರು ಎಂಬಂತಹ ಕ್ಷೇತ್ರದಲ್ಲಿ ಬಿಟ್ಟು ದಕ್ಷಿಣಾಭಿಮುಖವಾಗಿ ತಲಪಾಡಿ ದೇವರ ಸನ್ನಿಧಾನಕ್ಕೆ, ತಲಪಾಡಿಯ ಈ ಕ್ಷೇತ್ರಕ್ಕೆ ಬಂದು ದುರ್ಗಲಯ ಗುಡ್ಡೆ ಅಂತ ಹೇಳುವಂತಹ ಜಾಗದಲ್ಲಿ ಕೂತು ಸಂಧ್ಯಾಕಾಲದಲ್ಲಿ ಆ ವಟುವಿಗೆ ಬೇಕಾದಂತಹ ಆ ಸಂಧ್ಯಾಕಾಲದ ಆ ಸಂಧ್ಯಾವಂದನೆಗೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡುವ ಉದ್ದೇಶವಾಗಿ ಈ ಜಾಗಕ್ಕೆ ಬಂದಾಗ ನಾನು ಇಲ್ಲೇ ನೆಲೆಸ ನೆಲೆ ಊರಿಕೊಂಡು ಈ ಗ್ರಾಮವನ್ನು ರಕ್ಷಣೆ ಮಾಡ್ತೇನೆ ಅಂತ ಹೇಳುವ ಉದ್ದೇಶ ಇಟ್ಟುಕೊಂಡು ಆ ಶಿವ ಸಹಿತವಾಗಿ ಶಕ್ತಿ ಆರಾಧನೆ ಆ ಕಾಲದಿಂದ ಈ ಕ್ಷೇತ್ರದಲ್ಲಿ ನಡೆದುಕೊಂಡು ಬಂದಿದೆ. ಇಲ್ಲಿ ವಿಶೇಷತೆಗಳು ಅಂತ ಹೇಳಿದರೆ ಶಿವಕ್ಷೇತ್ರ ಆದರೂ ಕೂಡ ಇಲ್ಲಿ ಉತ್ಸವ ಆಗುವಂಥದ್ದು ದುರ್ಗೆಗೆ, ನಿತ್ಯ ಬಲಿಯಾಗುವಂಥದ್ದು ದುರ್ಗೆಗೆ. ಅದೇ ರೀತಿಯಾಗಿ ಆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಧ್ವಜಾರೋಹಣ ಸಹಿತವಾಗಿ ಆ ಮಹೋತ್ಸವ ಎಲ್ಲವೂ ಕೂಡ ನಡೆಯುವಂಥದ್ದು ದುರ್ಗೆಗೆ ಈ ಕ್ಷೇತ್ರದಲ್ಲಿ ವಿಶೇಷ ರೀತಿಯಿಂದ ನಡೆಯುತ್ತಾ ಇದೆ. ಈ ಕ್ಷೇತ್ರದಲ್ಲಿ ಏನೊಂದು ಸಂತತಿಗೆ ಪ್ರತಿಬಂಧಕವಾದಂತಹ ದೋಷಗಳಿದ್ದಲ್ಲಿ ಎಂಟು ಹತ್ತು ವರ್ಷಗಳಿಂದ ಸಂತತಿ ಇಲ್ಲ ಸಂತತಿ ಇಲ್ಲದೆ ಅವರು ಚಿಂತೆಯಿಂದ ಇರುವ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಬಂದು ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಂಡು ಇದೇ ದೇವರಿಗೆ ಸಂಬಂಧಪಟ್ಟಂತಹ ಆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತಹ ರಕ್ಷಿತ್ ರಕ್ತೇಶ್ವರಿ ಕ್ಷೇತ್ರ ಇದೆ. ಅದು ನಮ್ಮ ಅರ್ಚಕರ ಮನೆಯಲ್ಲಿರುವಂತಹ ಧರ್ಮದೈವ. ಅದರ ಜೊತೆಯಾಗಿ ಅಜ್ಜಿಭೂತ ಅಂತ ಹೇಳುವಂತಹ ದೈವ ನಮ್ಮ ಮನೆಯಲ್ಲಿ ನೆಲೆ ಆಗಿದ್ದುಕೊಂಡು ಆ ಏನೊಂದು ಆ ವೈದ್ಯಕೀಯವಾಗಿ ಆ ಏನೊಂದು ಮದ್ದು ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿ ಇದೆಯೋ ಅದಕ್ಕೆ ಮೂಲ ಕಾರಣ ಆ ಅಜ್ಜಿ ದೈವ ಅಂತ ಹೇಳುವಂತಹ ಒಂದು ದೈವ. ತಲಪಾಡಿ ದೇವರ ಸನ್ನಿಧಾನದಲ್ಲಿ ಆ ತುಲಾಭಾರ ಸೇವೆಯನ್ನು ಪ್ರಾರ್ಥಿಸಿಕೊಂಡು ನಮ್ಮ ಮನೆಗೆ ಬಂದು ಆ ಸಂತತಿಗೋಸ್ಕರವಾಗಿ ಆ ದೈವಗಳಲ್ಲಿ ಪ್ರಾರ್ಥಿಸಿಕೊಂಡು ಅವರು ಆ ಸಂತತಿಗೆ ಬೇಕಾದಂತಹ ಮದ್ದುಗಳನ್ನು ಸ್ವೀಕಾರ ಮಾಡಿದಲ್ಲಿ ವರ್ಷಕ್ಕೆ ತುಲಾಭಾರ ಒಂದು ಐವತ್ತಾದ ಆದ ಸಂದರ್ಭದಲ್ಲಿ ಅದರಲ್ಲಿ ಒಂದು ಮೂವತ್ತು ನಲವತ್ತು ತುಲಾಭಾರ ಇದೇ ಕ್ಷೇತ್ರದಲ್ಲಿ ಪ್ರಾರ್ಥಿಸಿಕೊಂಡು ಇಷ್ಟಾರ್ಥವನ್ನು ಪಡೆದುಕೊಂಡವರು ಆ ತುಲಾಭಾರವನ್ನು ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಉದ್ಯೋಗಕ್ಕೆ ಏನೊಂದು ಉದ್ಯೋಗದ ವಿಚಾರದಲ್ಲಿ ನಮಗೆ ಸಂ ತೊಂದರೆಗಳು ಬಂದಾಗ ಅಥವಾ ನಾವು ಕಲಿತ ವಿದ್ಯೆಗೆ ಯೋಗ್ಯವಾದಂತಹ ಉದ್ಯೋಗ ಇಲ್ಲ ಅಂತ ಹೇಳುವ ಆ ಚಿಂತೆಯ ಸಂದರ್ಭದಲ್ಲಿ ದೇವರ ಸನ್ನಿಧಿಯಲ್ಲಿ ಬಂದು ಮೂರು ದಿನ ವ್ರತ ನಡೆಸಿಕೊಂಡು ನಾಲ್ಕನೇ ದಿನ ಬೆಳಿಗ್ಗೆ ಮಧ್ಯಾಹ್ನ ಫಲಾಹಾರ ಮಾಡಿಕೊಂಡು ಸಂಧ್ಯಾಕಾಲದಲ್ಲಿ ಆ ದುರ್ಗಾ ನಮಸ್ಕಾರ ಸೇವೆ ಆ ತುಪ್ಪದಲ್ಲಿ ಮಾಡಿಸಿದಲ್ಲಿ ನಮಗೆ ಆ ಮೂರು ತಿಂಗಳಲ್ಲಿ ಯೋಗ್ಯವಾದಂತಹ ಉದ್ಯೋಗ ಲಭಿಸುವಂಥ ಭಾಗ್ಯವನ್ನು ಈ ಕ್ಷೇತ್ರದಿಂದ ದೇವರು ಅನುಗ್ರಹಿಸಿದ್ದಾರೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಆ ವಿವಾಹ ಯೋಗದ ವಿಚಾರದಲ್ಲಿ ಚಿಂತೆಯಿಂದ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಬಂದು ಆ ಮೂರು ದಿನ ಪರ್ಯಂತರವಾಗಿ ವ್ರತ ನಡೆಸಿಕೊಂಡು ನಾಲ್ಕನೆಯ ದಿನ ಬೆಳಿಗ್ಗೆ ಮಧ್ಯಾಹ್ನ ಫಲಾಹಾರ ನಡೆಸಿಕೊಂಡು ಸಂಧ್ಯಾಕಾಲದಲ್ಲಿ ಆರೂವರೆ ಗಂಟೆಗೆ ಆ ದುರ್ಗಾ ನಮಸ್ಕಾರ ಸಹಿತವಾಗಿ ಸ್ವಯಂವರ ಅರ್ಚನೆ ಈ ಕ್ಷೇತ್ರದಲ್ಲಿ ನಡೀತದೆ. ಅದನ್ನು ಆ ಸೇವೆಯನ್ನು ನಡೆಸಿ ಅದರ ಪ್ರಸಾದವನ್ನು ಹನ್ನೆರಡು ದಿನ ಸ್ವೀಕಾರ ಮಾಡಿದಲ್ಲಿ ನಮಗೆ ಆರು ತಿಂಗಳೊಳಗೆ ಆ ವಿವಾಹದ ಯೋಗ ಆ ಭಾಗ್ಯವನ್ನು ದೇವರು ಇಲ್ಲಿ ಅನುಗ್ರಹಿಸ್ತಾರೆ. ಅದರ ಜೊತೆಯಾಗಿ ಏನೊಂದು ಮಕ್ಕಳಿಗೆ ವಿದ್ಯಾ ಪ್ರತಿಬಂಧಕ ದೋಷಗಳಿದ್ದಲ್ಲಿ ಆ ಪ್ರಾತಃ ಕಾಲದಲ್ಲಿ ಬಂದು ಅವರು ಯಾವ ಅಧ್ಯಯನದಲ್ಲಿ ಯಾವ ಒಂದು ಬರೆಯುವಂಥ ಪರೀಕ್ಷೆಯಲ್ಲಿ ಅವರಿಗೆ ಆ ಫಲಿತಾಂಶ ಬರುವುದಿಲ್ಲ ಅಂತ ಹೇಳುವಂಥ ಸಂಶಯ ಇದೆಯೋ ಆ ಪುಸ್ತಕಗಳನ್ನು ದೇವಸ್ಥಾನಕ್ಕೆ ತಂದು ದೇವರ ಮೂಲಪೀಠಕ್ಕೆ ಅದನ್ನು ಅರ್ಪಿಸಿ ಅಲ್ಲಿಂದ ಅರ್ಚಕರ ಮುಖಾಂತರವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡಲ್ಲಿ ಅವರಿಗೆ ಬಂದಂತಹ ವಿದ್ಯಾ ಪ್ರತಿಬಂಧಕ ದೋಷಗಳು ಪರಿಹಾರ ಆಗಿ ಎಷ್ಟೋ ಮಕ್ಕಳು ಏನೋ ಅವರು ಅನುತ್ತೀರ್ಣ ಆಗ್ತಾರೆ ಅಂತ ಹೇಳುವಂಥ ಉದ್ದೇಶ ಇದ್ದರೂ ಕೂಡ ಇಲ್ಲಿ ಉತ್ತಮ ಫಲಿತಾಂಶ ಪಡೆದಂತಹ ಇತಿಹಾಸ ಈ ಕ್ಷೇತ್ರದ್ದು. ಇನ್ನೊಂದು ಏನೊಂದು ನಮಗೆ ಜಾಗದಲ್ಲಿ ಇರತಕ್ಕಂತಹ ದುರಿತಗಳು, ನಾವು ಎಷ್ಟು ಶ್ರಮಪಟ್ಟರೂ ಆ ಜಾಗದಲ್ಲಿ ನಮಗೆ ಶ್ರೇಯಸ್ಸಿಲ್ಲ, ಎಷ್ಟು ಸಂಪಾದಿಸಿದರೂ ಆ ಸಂಪತ್ತು ನಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲಂತ ಆ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಆ ದುರ್ಗಾ ನಮಸ್ಕಾರ ಪೂಜೆಯನ್ನು ನಡೆಸಿ ಅದರ ಮೂಲ ಪ್ರಸಾದವನ್ನು ಸ್ವೀಕಾರ ಮಾಡಿದಲ್ಲಿ ಆ ಜಾಗದಲ್ಲಿರತಕ್ಕಂತಹ ದುರಿತಗಳು ಪರಿಹಾರ ಆಗುತ್ತದೆ. ಅದರ ಜೊತೆಯಾಗಿ ಅವರು ಆ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಪಡೆದಂತಹ ಇತಿಹಾಸ ಈ ಕ್ಷೇತ್ರದಲ್ಲಿದೆ. ಅದರ ಜೊತೆಯಾಗಿ ನವರಾತ್ರಿಯಲ್ಲಿ ಪಾಡ್ಯದಿಂದ ನವಮಿ ಪರ್ಯಂತರವಾಗಿ ನಿತ್ಯವೂ ವಿಶೇಷ ಒಂದೊಂದು ಮನೆತನಕ್ಕೆ ಆ ಗೌರವದ ರೀತಿಯಲ್ಲಿ ಮಧ್ಯಾಹ್ನ ಪಂಚಾಮೃತ ಅಭಿಷೇಕ ಪುರವ ಪುರಸ್ಸರವಾಗಿ ಮಹಾಪೂಜೆ, ಅನ್ನದಾನ, ಸಂಧ್ಯಾಕಾಲದಲ್ಲಿ ದೇವರಿಗೆ ನಿತ್ಯ ಪೂಜಾ ಸಹಿತವಾಗಿ ಪಂಚಾಮೃತ ಅಭಿಷೇಕ, ನವರಾತ್ರಿ ಪೂಜೆ, ಅದೇ ರೀತಿಯಾಗಿ ರಂಗಪೂಜೆಯನ್ನು ಒಂಬತ್ತು ದಿನ ಒಂಬತ್ತು ಮನೆತನದ ಕೈಯಿಂದ ಈ ಕ್ಷೇತ್ರದಲ್ಲಿ ನಿತ್ಯವೂ ನಡೀತಾ ಇದೆ. ಎರಡು ವರ್ಷಗಳ ಹಿಂದಿನಿಂದ ನವರಾತ್ರಿಯ ಮಧ್ಯಾಹ್ನವೂ ಅನ್ನದಾನ ನಡೀತಾ ಇದೆ. ಅದೇ ರೀತಿಯಾಗಿ ರಾತ್ರಿಯೂ ಕೂಡ ಬಂದಂತಹ ಭಕ್ತಾದಿಗಳಿಗೆ ನಿರಂತರ ಒಂಬತ್ತು ದಿನ ಅನ್ನದಾನದ ವ್ಯವಸ್ಥೆಯನ್ನು ಈ ಕ್ಷೇತ್ರದಿಂದ ನಾವು ನಡೆಸ್ತಾ ಬರ್ತಾ ಇದ್ದೇವೆ.
ತಾಯಿ ನಿನ್ನ ಗುಡಿಯೇ
ದೇವಸ್ಥಾನದ ಎದುರಿನಲ್ಲಿ ಧ್ವಜಸ್ತಂಭವನ್ನ ಕಾಣಬಹುದು. ದೇವಸ್ಥಾನ ಒಳ ಪ್ರವೇಶಿಸಿದ್ರೆ ದುರ್ಗಾ ದೇವಿಯನ್ನ ನೋಡಬಹುದು.
ತಾಯಿಯ ಮಡಿಲಮ್ಮ, ನಿನ್ನ ಮಡಿಲಂತೂ ಹೆತ್ತ ತಾಯಿಯ ಮಡಿಲಮ್ಮ. ನಿನ್ನ ದರ್ಶನವಾ ಪಡೆದು ಕಣ್ತುಂಬಿ ಬಂತು ತಾಯೇ, ನಿನ್ನ
ಶ್ರೀ ಮಹಾಗಣಪತಿಯ ಗುಡಿಯನ್ನ ಹಾಗೂ ಶ್ರೀ ವೀರಭದ್ರ ಗುಡಿಯನ್ನ ಕಾಣಬಹುದು. ಗರ್ಭಗುಡಿಯಲ್ಲಿ ಶಿವಶಕ್ತಿಯ ದುರ್ಗಾಪರಮೇಶ್ವರಿ ದೇವರನ್ನ ನೋಡಬಹುದು.
ಪಾವನವಾಯ್ತು ನಮ್ಮಯ ಜನ್ಮ ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿಯಮ್ಮ, ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿಯಮ್ಮ. ಅಮ್ಮ
ದೇವಸ್ಥಾನದ ಹೊರಸುತ್ತಿನಲ್ಲಿ ಹೋಮಕುಂಡವನ್ನ ಕಾಣಬಹುದು. ದೇವಸ್ಥಾನದ ಪಕ್ಕದಲ್ಲಿ ಸಭಾಗೃಹ, ದೇವಸ್ಥಾನದ ಎದುರಿನಲ್ಲಿ ಶ್ರೀ ದುರ್ಗಾ ಜ್ಞಾನ ಮಂದಿರ ನೋಡಬಹುದು.
ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ.
ವಿದ್ಯೆಯ ಅಧಿಪತಿಯಾದ ಶ್ರೀದೇವಿಗೆ ತುಲಾಭಾರ ಸೇವೆ ವಿಶೇಷ ಸೇವೆಗಳಲ್ಲೊಂದು.
ದೇವಿ ಅನ್ನಪೂರ್ಣೆಯು ನಮಗೆ
ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ದುರ್ಗಾಪರಮೇಶ್ವರಿ ದೇವಿ ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ತುಂಬಿದೆಯಮ್ಮ, ನಿನ್ನ ಕೃಪೆಯಿಂದ ನಮ್ಮ ಮನೆ ತುಂಬಿದೆಯಮ್ಮ. ಸಿರಿವರಗಳ ಕರುಣಿಸುತ್ತ ಸುಖ ಶಾಂತಿಯ ನೀ ತಂದೆ, ಸಿರಿವರಗಳ ಕರುಣಿಸುತ್ತ ಸುಖ ಶಾಂತಿಯ ನೀ ತಂದೆ. ನಿನ್ನೆಲ್ಲ ಭಕ್ತರ ಉಸಿರಾಗುತ್ತಲೇ ಅಭಯವ ನೀಡಿ ಸಲಹಿದೆಯಮ್ಮ ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿಯಮ್ಮ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು.
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.